ಮುಂಬೈನಲ್ಲಿ ಇತ್ತೀಚೆಗೆ ಬಂದಂತಹ ಬಿರುಗಾಳಿಗೆ ಭಾರೀ ದೊಡ್ಡ ಗಾತ್ರದ ಜಾಹೀರಾತು ಫಲಕ ಪೆಟ್ರೋಲ್ ಪಂಪ್ ಮೇಲೆ ಬಿದ್ದು 14ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ರು. ಈ ಪ್ರಕರಣದ ಬೆನ್ನಲ್ಲೇ ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅಪಾಯವಾಗಿರುವ ಜಾಹೀರಾತು ಫಲಕಗಳನ್ನು ತೆಗೆಯಲು ಮುಂದಾಗಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಪುತ್ತೂರು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಅವರು, ಜಿಲ್ಲಾಧಿಕಾರಿಯವರು ಈಗಾಗಲೇ ಎಲ್ಲಾ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಉಪವಿಭಾಗದ ಕಡೆಯಿಂದ ನಾವು ಕೂಡ ಅಪಾಯಕಾರಿ ಜಾಹೀರಾತು ಫಲಕ ಮತ್ತು ಅನಧಿಕೃತ ಫಲಕಗಳನ್ನು ತೆರವುಗೊಳಿಸಲು ಒಂದು ವಾರದ ಗಡುವು ನೀಡಲಾಗಿದೆ ಎಂದರು. ಇನ್ನು ಮಳೆಗಾಲದ ಮೊದಲು ರಾಜಕಾಲುವೆಗಳ ದುರಸ್ತಿಗೂ ಕ್ರಮ ಕೈಗೊಳ್ಳಲಾಗುವುದು ಎಂದು ಉಪವಿಭಾಗದ ಎಲ್ಲಾ ಸೇತುವೆ, ರಾಜಕಾಲುವೆ ದುರಸ್ತಿ ಕಾರ್ಯವನ್ನ ಆರಂಭಿಸಲಾಗಿದೆ.
ಈಗ ನಾನು ಅದರ ಬಗ್ಗೆನೇ ಮೀಟಿಂಗ್ ಮಾಡಿ ಬಂದಿದ್ದೀವಿ. ಸೊ ಮುಂಬೈದಲ್ಲಿ ಒಂದು ಅತಿ ದೌರ್ಭಾಗ್ಯಜನಕ ಒಂದು ಅಪಘಾತ ಆಗಿ ಸ್ವಲ್ಪ I think 14 ಜನರು ಸುಮಾರು ಸತ್ತಿದ್ದಾರೆ. ಸೊ ಅದರಲ್ಲಿ ಕೂಡ ನಿನ್ನೆದು ಮೀಟಿಂಗ್ದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಅವರು ಇದೇ ಸಂದರ್ಭದಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಇವತ್ತು ನಾನೇ ಉಪವಿಭಾಗ ಮಟ್ಟದಲ್ಲಿ ಏನೇನು ಕಾಳಜಿ ವಹಿಸಬೇಕು ಪ್ರತಿಯೊಬ್ಬರು ಸ್ಥಳೀಯ ಸಂಸ್ಥೆಗಳಿಗೆ, CMC ಆಗಲಿ, CO ಆಗಲಿ, ನಮ್ಮ EO, PDOಗಳು ಮತ್ತು ತಹಸೀಲ್ದಾರ್ಗಳಿಗೆ ನಾನೀಗ ಒಂದು ಆದೇಶವನ್ನು ಮತ್ತು SOPವನ್ನು ನಾವೇ ಈಗ ಪ್ರಿಪೇರ್ ಮಾಡಿ ಕೊಡ್ತೀವಿ. ಅದೇ ರೀತಿ ಒಂದು ವಾರ ಒಳಗೆ ನಾವೇ ಅವರ ಕಡೆಯಿಂದ ಅನುಪಾಲನೆ ವರದಿಯನ್ನು ಕೂಡ ತಗೊಳ್ತೀವಿ. ಸೊ ಯಾವುದೇ ರೀತಿಯ ಅಪಾಯಕಾರಿ ಹೋರ್ಡಿಂಗ್ಸ್ ಇದ್ದರೆ, ಅನಧಿಕೃತವಾದ ಹೋರ್ಡಿಂಗ್ಸ್ ಇದ್ದರೆ, which can create trouble or risk ನಮ್ಮ ಜನರಿಗೆ, ಅದು ನಾವೇ ಪರಿಹಾರವನ್ನು ಮಾಡಿಸ್ತೀವಿ.